ನಮಸ್ಕಾರ. ಗುಲ್ಬರ್ಗಾ ವಿದ್ಯುತ್ ಸರಬರಾಜು ಕಂಪನಿಗೆ.
ಹಲೋ ಸರ್, ನಮಸ್ತೆ.
ಸರ
ಬಳಗಾರ ಅಂತ ನಿಮ್ಮ ವಾಣಿಯಿಂದ ಮಾತಾಡೋದು ಸರ್.
ಎಲ್ಲಿಂದ ರೀ?
ನಿಮ್ಮ ವಾಣಿ ಯೂಟ್ಯೂಬ್ ಚಾನಲಿಂದ ಬಳಗಾರ ಅಂತ ಮಾತಾಡೋದು ಸರ್.
ಹಾಂ ಹಾಂ ಹಾಂ, ಹೇಳಿ ನಮಸ್ಕಾರ, ಹೇಳಿ.
ಸರ್ ನಮಸ್ತೆ. ನಮಸ್ತೆ ಸರ್, ನಮಸ್ತೆ ಸರ್. ಕೊಟ್ಟೂರಲ್ಲಿ ಆಕ್ಸಿಡೆಂಟ್ ಆಗಿದೆಯಾ ಸರ್?
ಹಾಂ, ಕೊಟ್ಟಲ್ಲಿ ಇವತ್ತಾಗಿದೆ.
ಪವರ್ ಮ್ಯಾನ್ದು ಏನಾಯ್ತಂತೆ ಸರ್ ಅದು?
ಹೌದು ಹೌದು ಹೌದು. ಇದು ನೋಡಿ, ಏನಾಗಿದೆ, ಲೈನ್ನಲ್ಲಿ ಏನಾಗಿದೆ, ಎರಡು ಫೀಡರ್ನಲ್ಲಿ ಆಫ್ ಮಾಡಿ ಇದು ಮಾಡಿದ್ದಾರೆ. ಯಾರೋ ನಮ್ಮ ಸೆಕ್ಷನ್ ಆಫೀಸರ್ SC ಕೊಟ್ಟಿದ್ದಾರೆ ಅವರಿಗೆ.
ಸೆಕ್ಷನ್ ಆಫೀಸರ್ ಹೆಸರೇನು ಸರ್?
ಹಾಂ, ಆ ಸೆಕ್ಷನ್ ಆಫೀಸರು ಹೆಸರು ಬಂದ್ಬಿಟ್ಟು ಇವರು ಯಾರು, ಕೊಟ್ರೇಶ್ ಅಂತ ಹೇಳ್ಬಿಟ್ಟು.
ಕೊಟ್ರೇಶ್ ಅಂತ. Okay sir.
Kotresh ಅಂತ.
Okay sir.
ಅವರು ಕಂಬ ಹತ್ತಿದಾಗ, ಕಂಬದಲ್ಲಿ 11 kV ಕಂಬ ಹತ್ತಿದಾಗ ಅಲ್ಲಿ ವಿದ್ಯುತ್ ಅಪಘಾತ ಆಗಿದೆ. ಕಂಬ ಹತ್ತಿದಾಗ ಸಡನ್ನಾಗಿ ಅಲ್ಲೇ ಅವರು ಇದಾಗಿದ್ದಾರೆ.
ಹ್ಞೂ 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 ಹ್ಞೂ
ಏನಾಗಿದೆ, ಎಲೆಕ್ಟ್ರಿಕ್ಯೂಟ್ ಆಗಿ ಡೆತ್ ಆಗಿದ್ದಾರೆ.
ಓಕೆ
ಅದನ್ನು ಡೀಟೇಲ್ ತನಿಖೆ ಇನ್ನೂ ನಡೀತಾ ಇದೆ. ಬಾಡಿ ಅವ್ರಿಗೆ ಏನಿದೆ ಪೋಸ್ಟ್ಮಾರ್ಟಮ್ ಎಲ್ಲ ಕಳಿಸಿದ್ದಾರೆ.
ಓಕೆ.
ಅವರು ಸೆಕ್ಷನ್ ಆಫೀಸರ್ನ ನಾವು ಸಸ್ಪೆಂಡ್ ಮಾಡಿದ್ದೀವಿ
ಸಸ್ಪೆಂಡ್ ಆಗಿದೆಯಾ ಸರ್?
ಕ್ಷಣದಿಂದ. ಹಾಂ, ಸಸ್ಪೆಂಡ್ ಆಗಿದೆ ಅಲ್ಲೇ.
ಹ್ಞೂ ಹ್ಞೂ ಸರ್, ಆ್ಯಕ್ಚುಲಿ ಇದು LC alert ಆಗಿತ್ತಾ ಸರ್?
ಯಾಕಂದರೆ ಹಾಂ, LC alert ಆಗಿದೆ. LC Alert ಆಗಿತ್ತು, LC alert ಆಗಿತ್ತು.
okay.
ಅದು ಯಾವ ರೀತಿ ಇದು ಬಂದಿದೆ ಅಂತ ನಮ್ಮ AW ಅವ್ರಿಗೆ ನಾವು ವರದಿ ಕೊಟ್ಟಿಲ್ಲ. ಯಾಕಂದರೆ ಫಸ್ಟ್ ಆ ಘಟನೆಗೆ ಹೋಗಿ ಅಲ್ಲಿ ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡಿದ್ದಾರೆ ಫಸ್ಟ್ ಅವರು ಸ್ಪಾಟ್ ಇನ್ಸ್ಪೆಕ್ಷನ್.
ಹ್ಞೂ
ಯಾಕಂದರೆ ಎಲ್ಲ ಜನಗಳೆಲ್ಲ ಇರ್ತಾರಲ್ಲ, ಹಾಗಾಗಿ ಇನ್ಸ್ಪೆಕ್ಷನ್ ಮಾಡೋದು ಸ್ವಲ್ಪ, ಯಾಕಂದರೆ ಸ್ಟೇಜ್ ಹಾಂ, ಪ್ಯಾನಿಕ್ ಸ್ಟೇಜ್.
ಹೌದು ಹೌದು. ಪ್ಯಾನಿಕ್ ಸ್ಟೇಜು. ಹೌದು. ಹಾಂ ಹಾಂ.
ಬಟ್ ಏನಾಗಿದೆ, ನಾವು ಇಮಿಡಿಯೇಟ್ ಆಗಿ ಮತ್ತು ಯಾವುದೇ ಆಗಲಿ ಪ್ರಾಣ ಹೋದ್ಮೇಲೆ ಅದು ನಮ್ಮ ನಮ್ಮ ಈ ಎಷ್ಟೋ ನಂಬ್ಕೊಂಡು ಈ ಲೈನ್ಮನ್ಗಳು ಕೆಲಸ ಮಾಡ್ತಿರ್ತಾರೆ.
ಹೌದು ಹೌದು.
ಇವರು ಹುಷಾರಾಗಿ ಮಾಡಿಸ್ಬೇಕಾಗಿತ್ತು.
ಹ್ಞೂ
ಎಲ್ಲೋ ಕರ್ತವ್ಯ ಒಬ್ಬ ನಿರ್ಲಕ್ಷ್ಯತನ ಮೇಲ್ನೋಟಕ್ಕೆ ಬಂದಿದೆ ಅಂತೇಳಿ ನಮ್ಗೆ ವರದಿ ಮಾಡಿದ್ದಾರೆ ಅವರು ರೈಟಿಂಗಲ್ಲಿ.
ಓಕೆ ಓಕೆ
ನಾವು ಇಮಿಡಿಯೇಟ್ ಆಗಿ ನಾವು ಕೂಡ ಅವ್ರನ್ನ ಶಿಫಾರಸು ಮಾಡಿದ್ದೀವಿ ಮೇಲಧಿಕಾರಿಗೆ.
ಸರ್. ಇವಾಗ ಸ್ಥಳದಲ್ಲಿ ಇದ್ರಂತ sir JE Kotresh, JE Kotresh ಸ್ಥಳದಲ್ಲಿ ಇದ್ರಂತ?
ಹಾಗಾಗಿ ಇಲ್ಲ ಇಲ್ಲ, ಅವರು ಇಲ್ಲ ಇಲ್ಲ, ಅವರು ಸ್ಟೇಷನ್ಗೆ ಹೋಗಿದ್ದಾರೆ ಅವರು, ಅಲ್ಲಿ ಪೊಲೀಸ್ ಸ್ಟೇಷನ್ ಅವ್ರಿಗೆ.
ಅಲ್ಲಲ್ಲ ಸರ್, ಈ ಕೆಲಸ ಮಾಡುವಾಗ ಈ ಘಟನೆ ನಡೆಯೋಕ್ಕಿಂತ ಮುಂಚೆ
ಹಾಂ ಹಾಂ ಹಾಂ, ಇಲ್ಲ ಇಲ್ಲ, ಅದು ನನಗೆ ಗೊತ್ತಿಲ್ಲ. ನಮ್ಮ AW ವರದಿ ಕೊಡಬೇಕು. ಆ ವರದಿ ಮೇಲೆ ನಾಗರಾಜ್ ಅಂತ ಹೇಳ್ಬಿಟ್ಟು, ನಾಗರಾಜ್.
AW ಹೆಸರೇನು ಸರ್? ನಾಗರಾಜ್ AWನಾ?
ಹಾಂ,
ಓಕೆ, ಅವ್ರ ನಂಬರ್ ಸಿಗ್ಬೋದಾ ಸರ್?
ತೊಗೊಳ್ರಿ
Yes sir,
number ತೊಗೊಳ್ಳಿ,
ಒಂದು ಸೆಕೆಂಡ್ ಸರ್. ಹೇಳಿ ಸರ್.
70194.
ಡಿಪಾರ್ಟ್ಮೆಂಟ್ ನಂಬರ್ ಇಲ್ವಾ ಸರ್ ಇವ್ರ ಹತ್ರ?
ಇವ್ರಿಗೆ ಇಲ್ಲ, ಹೊಸದು ಡಿವಿಷನ್ ಆಗಿತ್ತಲ್ಲ, ಹಾಗಾಗಿ ಡಿಪಾರ್ಟ್ಮೆಂಟ್ ಇಲ್ಲ.
ಓಕೆ ಓಕೆ. 70194 sir?
ಹೌದು,
ಓಕೆ.
08750.
ಓಕೆ ಸರ್, ಇವಾಗ ತೀರಿ ಹೋದಂಥ ಲೈನ್ ಮ್ಯಾನ್ ಹೆಸರೇನು ಸರ್?
ಅವರ ಹೆಸರು ಅಜ್ಜಯ್ಯ ಅಂತೇಳಿ, ಕಿರಿಯ ಮಾರ್ಗದವಳು, JLM junior line,
ಓಕೆ, ಕಿರಿಯ ಮಾರ್ಗದಾಳು, 2017 batch.
2017 batch. ಹೌದು.
ಅದೇ ಅದೇ ಜೂನಿಯರ್ ಲೈನ್ ಮ್ಯಾನು. ಏನು ಮದುವೆ ಆಗಿತ್ತಂತೆ ಸರ್?
ಮದುವೆ ಇಲ್ಲ, ಆಗಿಲ್ಲ, ಮದುವೆ ಏನಾಗಿಲ್ಲ.
ಚಿಕ್ಕ ಹುಡುಗ. ಓಕೆ ಸರ್, ಇವೆಲ್ಲ ಒಂದು ಮೇಲ್ನೋಟಕ್ಕೆ ನೋಡಿದ್ರೆ, ಆ ವಿಡಿಯೋದಲ್ಲಿ ನೋಡಿದಾಗ ಎದ್ದು ಕಾಣಿಸಿದ್ದು ಅಲ್ಲಿ ಸುರಕ್ಷತೆಯ ಸಾಮಗ್ರಿಗಳ ಬಳಕೆ ಆಗಿಲ್ಲ.
ಹ್ಞೂ ಹ್ಞೂ
ಕರೆಕ್ಟಾ ಸರ್?
ಹ್ಞೂ ಅಲ್ಲಲ್ಲ, ಅದು ತನಿಖೆ ಡೀಟೇಲಾಗಿ ಕೊಡಬೇಕಲ್ಲ ನಾವು.
ಅಲ್ಲಲ್ಲ, what ever, ಅಲ್ಲಲ್ಲ ಸರ್, ನಾನು ಮೇಲ್ನೋಟಕ್ಕೆ ಅಂತ ಹೇಳ್ತಾ ಇದ್ದೀನಿ.
ಅದೇ ನಮ್ಮ ಈಗ ನಾವು ಈಗ ಸುರಕ್ಷತಾ ಸಾಮಗ್ರಿಗಳನ್ನು ಯೂಸ್ ಮಾಡೋಕ್ಕೆ ಎಲ್ಲ ಪ್ರೊವೈಡ್ ಮಾಡಿದ್ದೀವಿ.
ಹ್ಞೂ,
ಜೈ ಕೊಟ್ಟುಬಿಟ್ಟು ಹಚ್ಬೇಕು ಕಂಬ ಏನ್ರಿ, ಎಲ್ಲರದ್ದು ಇದೆ ಹೌದಾ?
ಹೌದು ಹೌದು,
ಲ್ಯಾಪ್ಸಸ್ ಈಗ ಅವರು ತಗೋಬೇಕು, ಇವ್ರು ನಮ್ಮವ್ರು ಹಚ್ಬೇಕು.
ಅಲ್ಲ ಖಂಡಿತ.
ನಾವು ಸಾಕಷ್ಟು ಸುರಕ್ಷತಾ ಕಾರ್ಯಾಗಾರಗಳನ್ನು ಹಮ್ಮಿಕೊಂಡಿದ್ವಿ, ಹೇಳ್ತೀವಿ.
ಹ್ಞೂ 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 ಹ್ಞೂ
ಬಟ್ ಎಲ್ಲೋ ಲ್ಯಾಪ್ಸಸ್ ಆಗಿದೆ.
ಕಳೆದ ವರ್ಷ ನಿಮ್ಮ ಅರ್ಬನ್ ಸಬ್ ಡಿವಿಷನಲ್ಲಿ ಕೂತ್ಕೊಂಡು ಮುಕ್ಕಾಲು ಗಂಟೆ ಸ್ಪೀಚ್ ಕೊಟ್ಬಿಟ್ಟು ಬಂದಿದ್ದೀನಿ ಸರ್ ನಾನೇ.
ಮತ್ತು ನಾವು ಅವ್ರ ಹಾಂ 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 ಹಾಂ
ನಿಮ್ಮ ಹೊಸಪೇಟೆ ಅರ್ಬನ್ ಸಬ್ ಡಿವಿಷನಲ್ಲಿ ಮುಕ್ಕಾಲು ಗಂಟೆ, ದಯವಿಟ್ಟು ಈ ಥರ ಮಾಡ್ಕೋಬೇಡಿ, ಈ ಥರ ಆಗ್ತಾ ಇದೆ, ಸುರಕ್ಷಿತವಾಗಿರಿ, ಪ್ರತಿಯೊಂದನ್ನು ಬಳಸಿ ಅಂತ.
ಹಾಂ ಹಾಂ ಇಲ್ಲ, ನಮಗೂ ಬೇಜಾರಾಗಿದೆ, ಈ ರೀತಿ ಆಗಬಾರ್ದು.
ಹ್ಞೂ,
ಯಾಕಂದರೆ ಯಾರದೇ ಆಗಲಿ ಜೀವ ಏನ್ರಿ ಹೋದ್ಮೇಲೆ ಮತ್ತೆ ಬರೋದಿಲ್ಲ, ಹೌದಾ?
ಖಂಡಿತ ಸರ್, ಖಂಡಿತ.
ಕರೆಕ್ಟಾ? ಹಾಂ, ಯಾಕಂದರೆ
ಅದು ಆ ರೀತಿಯ ಸಾವು ಇದೆಯಲ್ಲ ಸರ್, ಅದು ಪ್ರತಿ ಲೈನ್ ಮ್ಯಾನು ಮನವರಿಕೆ ಮಾಡ್ಕೋಬೇಕು.
ಹಾಂ ಹಾಂ
ನಾನು ಈ ಪರಿಸ್ಥಿತಿಲಿ, ಆ ಒಂದು ಕೆಟ್ಟ ಸ್ಥಿತಿಲಿ ನಾನು ಸಾಯ್ಬೇಕಾ ಅನ್ನೋದನ್ನು ಮನವರಿಕೆ ಮಾಡ್ಕೋಬೇಕು ಸರ್.
ಹೌದು ಹೌದು ಮಾಡ್ಕೋಬೇಕು. ಈಗ ಎಲ್ಲ ಸೇಫ್ಟಿ ಡಿವೈಸಸ್ ಯೂಸ್ ಮಾಡಬೇಕು, ಸೇಫ್ಟಿ ಮೆಟೀರಿಯಲ್ಸ್ ಯೂಸ್ ಮಾಡ್ಬೇಕು ಹೆಚ್ಚು ಹೆಚ್ಚು. ಎಷ್ಟು ಈಗ ನಾವೇನಂತೀವಿ, ನಾವು ಹೇಳ್ತೀವಿ ನೋಡ್ರಿ, ನಮ್ಮ ಮೀಟಿಂಗಲ್ಲೆಲ್ಲ ನಾವು ಲೈನ್ಮನ್ ಕಾರ್ಯಾಗಾರದಲ್ಲಿ ಪ್ರತಿಯೊಂದು ಸರಿ ನಾವು ಮೀಟಿಂಗ್ ಮಾಡೋದಕ್ಕೆ ಮುಂಚೆ ಫಸ್ಟ್ ಸೇಫ್ಟಿ ಬಗ್ಗೆ ಒಂದು 10 ನಿಮಿಷ ಮಾತಾಡಿ ಮುಂದಕ್ಕೆ ಹೋಗೋದು.
ಪ್ರತಿ ಸೋಮವಾರ ಪ್ರತಿ ಸೆಕ್ಷನ್ ಆಫೀಸಲ್ಲಿ ನಡೆಯೋದೇ ಸರ್ ಇದು ರೊಟೀನ್.
ಹೌದೌದು.
ಇದು ಯಾವುದು ಏನು ಹೊಸ್ತೇನು ಅಲ್ಲ ಪದ್ಧತಿ, ರೊಟೀನಾಗಿ ನಡೀತಾ ಇದೆ.
ಏನಂದರೆ ಕಂಬ ಹತ್ತಿದಾಗ ಏನಾಗ್ತದೆ, ಪಕ್ಕದಲ್ಲಿ ಕೂಡ ಏನಾದರೂ ವಿದ್ಯುತ್ ಪ್ರವೇಶಿಸ್ತದ ಇಲ್ಲ, ಯಾವುದೋ ನಾವು ಮನೆ ಇರಲಿ, ಪಂಪ್ ಸೆಟ್ ಇರಲಿ, ಯಾವುದೇ ಇರಲಿ, ಹತ್ತಿರದಲ್ಲಿ ಸ್ಥಾವರ ಚೆಕ್ ಮಾಡ್ಕೊಂಡು ಹತ್ತಿರಿ ಅಂತ ಹೇಳ್ತೀವಿ.
ಖಂಡಿತ ಅಲ್ಲ ಸರ್, ಒಂದು ಚೈನ್ ಮಾಡ್ಕೋಬೋದು, ಕಾಮನ್ ಮಾಡ್ಕೋಬೋದು, ಎಷ್ಟಿದೆ ಸರ್ ಆಪ್ಷನ್ನು?
ಅದು ಒಂದು
ಯಾಕೆ ಇಷ್ಟೊಂದು ದುಡುಕು, ಯಾಕೆ ಇಷ್ಟೊಂದು ಆತ್ರ? ಹಾಂ
ಒಂದು ಓವರ್ ಕಾನ್ಫಿಡೆನ್ಸು, ಮೊಬೈಲ್ ಯುಗ ಬಂದಿದೆ, ಎಲ್ಲ ಕಲಿಯುಗ ಏನ್ರಿ, ಎಲ್ಲ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗಿದೆ. ಮತ್ತು ನಾವು ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ದೀವಿ ಅನ್ನೋ ಒಂದು ಇದು ಇರ್ತದೆ, ನಮಗೆಲ್ಲ ಗೊತ್ತಿದೆ. ಅದು ಬೇಡ ಅಂತ ಹೇಳ್ತೀವಿ ನಾವು ನಮ್ಮ ಸಿಬ್ಬಂದಿಗೆ, ಅವೆಲ್ಲ ಇರಬಾರ್ದು ಅಂತ ಹೇಳಿ.
ಹ್ಞೂ ಆದರೂ ಪ್ರತಿದಿನ ನಡೀತಾ ಇದೆ ಸರ್, ಅದೇ ದೌರ್ಭಾಗ್ಯ. ಯಾವ್ದಾದ್ರು ಒಂದು ಘಟನೆಯಿಂದ ಇನ್ನೊಬ್ಬ ಲೈನ್ ಮ್ಯಾನ್ ಎಚ್ಚೆತ್ಕೊಂಡ್ರೆ ಅದೊಂದು ಸರಿ ಹೋಗ್ಬೋದೇನೋ, ಆದರೆ ಇಲ್ಲಿ ಎಚ್ಚೆತ್ಕೊಳ್ಳೋದು ಆಗ್ತಾಯಿಲ್ಲ.
ಹೌದು, ಆಗ್ಬಾರ್ದು ರೀ, ಇವೆಲ್ಲ ಆಗ್ಬಾರ್ದು. ಏನೋ ಅಚಾನಕ್ನಿಂದ ಆಗಿದೆ, ಬಟ್ ನಾವು ಅವರು ಏನು ಮಾಡೋಕ್ಕಲ್ಲ, ಅನಿವಾರ್ಯ. ನಾವು ಕೂಡ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋದೇ ಬಯಸೋದು, ಬಟ್ ಅನಿವಾರ್ಯ ಆದಾಗ.
ಖಂಡಿತ ಸರ್, ಇವಾಗ ಏನೇ ದ್ವೇಷ ಇದ್ದರು, ಏನೇ ಕಿತ್ತಾಟ ಇದ್ದರು, ಏನೇ ಜಗಳಗಳಿದ್ರು ಅಲ್ಲಿ ಸ್ವಾಭಾವಿಕವಾಗಿರುತ್ತೆ ಹೊರತಾಗಲಿ ಯಾರನ್ನೋ ಒಬ್ಬನ ಸಾಯಿಸಬೇಕು ಅನ್ನೋದು JE ಆ ಇಂಟೆನ್ಷನ್ ಇರೋಲ್ಲ, ಲೈನ್ ಮ್ಯಾನ್ ಇಂಟೆನ್ಷನು ಇರೋಲ್ಲ. ಬಟ್ ಘಟನೆ ನಡೆದೋದ್ಮೇಲೆ ಕೈ ಸಿಕ್ಕೊಳ್ಳೋದ್ರಿಂದ ಏನು ಸುಖ ಇಲ್ವಲ್ಲ ಸರ್?
ಹೌದು, ಕರೆಕ್ಟ್. ಅಲ್ಲ,
ಘಟನೆ ನಡೆಯೋಕ್ಕಿಂತ ಮುಂಚೆ ಸುರಕ್ಷತೆ ತಗೋಬೇಕಾಯಿತು.
ಕೈಯಿಂದನೇ ಮೀರೋದ್ಮೇಲೆ ಏನು ಮಾಡೋಕ್ಕಾಗಲ್ಲ.
ಹೌದು. ಇದನ್ನು ನಾನು ನೇರವಾಗಿ ಏನಂತೀನಿ ಅಂದರೆ ಸರ್, ಇದು ಸೆಲ್ಫ್ ಸೂಸೈಡ್ ಅಂತ ಸರ್.
ಹಾಂ
ಇದು ಅವರದೇ ಹೋಗಿ ಅವರೇ ಮಾಡ್ಕೊಳ್ಳೋಂಥ ಸೂಸೈಡ್ ಇದು.
ಹಾಂ ಹಾಂ
ಸೂಸೈಡ್ಗೂ ಇದಕ್ಕೆ ಏನು ವ್ಯತ್ಯಾಸ ಇಲ್ಲ ಸರ್ ಇದು.
ಹಾಂ
ನಾನು ಪ್ರತಿ ಸಾರಿ ಹೇಳ್ತೀನಿ ಸರ್, ಯಾವ AW ಯಾವ SP ಏನೇ ಹೇಳಲಿ ಆ ಥರ ಪಡಬೇಡಿ, ನಿಮ್ಮ ಜೀವ ನೀವು ಕಾಪಾಡ್ಕೊಂಡು ಕೆಲಸ ಮಾಡಿ ಅಂತ. ಆದರೂ ಇದು ದೌರ್ಭಾಗ್ಯ ಸರ್, ನಿಜವಾಗ್ಲೂ ನಡಿಬಾರ್ದಾಗಿತ್ತು. ಪ್ರತಿದಿನ ಒಂದಿಲ್ಲ ಒಂದು ಕಂಪ್ಲೇಂಟ್ ನಡೀತಾಯಿದೆ. ಮೊನ್ನೆ ರೀಸೆಂಟಾಗಿ ಸರ್ ಪ್ರಕಾಶ್ ಅಂತ ಇಲ್ಲಿ N6 Magadi ರೋಡಲ್ಲಿ ಬೆಂಗಳೂರಲ್ಲಿ ತೀರ್ಕೊಂಡ್ರು ಸರ್.
ಹಾಂ ಹಾಂ ಹಾಂ
ಹಿಂಗೆ ಆ ಥರ ಪಟ್ಟು ಪ್ರತಿದಿನ ಒಂದಿಲ್ಲ ಒಂದು ಘಟನೆ ನಡೀತಾನೇ ಇದೆ ಸರ್.
ಹಾಂ ಹಾಂ.
ನಾವು ನಿಮ್ಮ ವಾಣಿ ಕಡೆಯಿಂದ ತುಂಬ ಜಾಗೃತಿಗಳನ್ನ ಮೂಡಿಸ್ತಾ ಬರ್ತಾ ಇದ್ದೀವಿ. ಆದರೂ ಎಲ್ಲೂ ಜಾಗೃತಿ ಅಂತೂ ಆಗ್ತಾಯಿಲ್ಲ, ಬದಲಾವಣೆಯೂ ಆಗ್ತಾಯಿಲ್ಲ. ಇದು ನಿಜವಾಗ್ಲೂ ದೌರ್ಭಾಗ್ಯ ಸರ್ ಇದು.
ಇಲ್ಲ, ನಾವು ಅಲ್ಲ, ನಮ್ಮ ನಿಗಮ ಕಚೇರಿ, ಡಿವಿಷನ್ನು, ಸರ್ಕಲ್ಲು ಎಲ್ಲ ಎಲ್ಲ ರೀತಿಯಲ್ಲೂ ಮೊಬಿಲೈಸ್ ಮಾಡ್ತಾ ಇದೀವಿ.
ಹ್ಞೂ.
ಬಟ್ ಆದರೂ ಇನ್ನೂ ಆಗಬೇಕು, ಸುರಕ್ಷತೆಯದ್ದು ಅನುಸರಿಸ ಪಾಲನೆ ಮಾಡಬೇಕು. ಈಗ ಯಾರು ಕಂಬ ಹತ್ತಾರೆ ನೋಡ್ರಿ, ಅವರೇ ಹೆಚ್ಚೆಚ್ಚಿಗೆ ಇದ್ರ ಬಗ್ಗೆ ನಾವು ಯೂಸ್ ಮಾಡಬೇಕು, ಮೆಟೀರಿಯಲ್ ನಮಗೆ ಕೊಟ್ಟಿದ್ದಾರೆ, ನಾವು ಮಾಡ್ಬೇಕು ಅನ್ನೋ ಒಂದು ಬರ್ಬೇಕು ಮನವರಿಕೆ.
ಆ ವೈಂಡಮಲ್ಲಿ ಎಲ್ಲರಿಗೂ ಸುರಕ್ಷಿತ ಸಾಮಗ್ರಿಗಳು ಇದೆಯಾ ಸರ್? ಇವ್ರು ಕ್ಯಾಂಪ್ ಲೈನ್ ಮ್ಯಾನ ಏನು ಸರ್ ಸಿಟಿನ?
ಇವರು ಕೊಟ್ಟೂರು ಕ್ಯಾಂಪ್ ಲೈನ್ ಮನೆ ಅವರು, ಕೊಟ್ಟೂರು ಯೂನಿಟ್ ನಂಬರ್ 2 ಕೊಟ್ಟೂರಿನಲ್ಲಿ ಕ್ಯಾಂಪ್ ಲೈನ್ ಇದ್ದಾರೆ.
ಹಾಂ ಹಾಂ, ಓಕೆ ಓಕೆ.
ಇದು ಅಚಾನಕ್ಕಾಗಿ ಆಗಿದೆ, ಏನು ಮಾಡೋದ್ರಿ?
ಹ್ಞೂ. ಅಲ್ಲ ಸರ್, ಇವಾಗ ಯಾರೂ ಏನೂ ಮಾಡೋಕ್ಕಾಗಲ್ಲ ಬಿಡಿ ಸರ್, ಮುಗಿದೋದ ಅಧ್ಯಾಯ ಅದು.
ಅದೇ ಏನು ಇನ್ನೂ ನೆಕ್ಸ್ಟ್ ಬರೋರಿಗೆ ನಾವು ಇನ್ನೂ ಸ್ವಲ್ಪ ಇನ್ನೂ ಎಜುಕೇಟ್ ಮಾಡ್ಬೇಕಂತ ನನ್ನ ಎಲ್ಲ ನೋಡಿ ಕರೆಕ್ಟ್ ಅಲ್ವಾ?
ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಖಂಡಿತ ಸರ್. ತಮ್ಮ ಹೆಸರು ಸರ್?
ಸತೀಶ್ ಅಂತ ಹೇಳಿ ನಾವು actually.
Satish sir. Yes sir, thank you sir, thank you sir, thank you, thank you.
ಹೌದು, right, Okay.